ಏನು ಸರ್ಕಾರಕ್ಕೆ ಮತ್ತೊಂದು ಮನವಿಯನ್ನು ನಾವು ಸೊಸೆಗೆ ಕೆಲಸ ಕೊಡಲಿಕ್ಕೆ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀವಿ. ಅದನ್ನು ಸರ್ಕಾರ ದಯಮಾಡಿ ಅದನ್ನು ಪರಿಷ್ಕರಿಸಬೇಕು ಅಂತ ವಿಶೇಷ ಪ್ರಕರಣ ಒಂದು ಪರಿಗಣಿಸಿ ಅದನ್ನು ಒಂದು ನೌಕರಿ ಕೊಡಬೇಕಂತ ನಾವು ಕೇಳ್ಕೊಂಡಿದ್ದೀವಿ. ಈ ಮೂಲಕ ಮಾಧ್ಯಮದ ಮುಖಾಂತರ ಅದೊಂದು ಸರ್ಕಾರಕ್ಕೆ ವಿನ್ನವಿಸ್ತೀವಿ. ಈ ಮಾಧ್ಯಮದಲ್ಲೂ ಕೂಡ ಅದನ್ನು ಒಂದು ಮಾಡಿಸ್ಕೊಡ್ತೀವಿ ಅಂತ ನಂಬಿಕೆಯಿಂದ ನಿಮ್ಗೆಲ್ಲರಿಗೂ ಧನ್ಯವಾದ.
ಶಶಿಧರ್ ಸ್ವಾಮಿ ಅಂತ ಸರ್, ಶಶಿಧರ್ ಸ್ವಾಮಿ.
ಶಶಿಧರ ಅಂತ ಇಟ್ಕೊಂಡಿದ್ದೀವಿ ಸದ್ಯದಲ್ಲಿ. ಅದು ಶ ಅನ್ನೋ ಶಬ್ದದಿಂದ ಅದನ್ನು ಅದು ಬಂದಿದೆ. ಅದರಿಂದ ಶಶಿಧರ್ ಅಂತ ನಾವು ಈಗ ನಾಮಕರಣ ಮಾಡಿದ್ದೀವಿ.
ಏನ್ ಅನ್ಸುತ್ತೆ ಸರ್? ಮಗು ನೋಡಿದಾಗ ಏನ್ ಅನ್ಸುತ್ತೆ? ಮಗು ತದ್ರೂಪ.
ಖುಷಿಯಾಗಿದೆ. ಹೊಸತ ಮಗನೇ ಬಂದಂಗೆ ಆಗಿದೆ. ಆ ಒಂದು ಸಂತೋಷ ಇದೆ. ಆದರೂ ಕೂಡ ಅದನ್ನು ಹಳೇದನ್ನು ಮರಿಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಮನೆ ತುಂಬಿಕೊಂಡಿದ್ದೀವಿ, ಸೊಸೆ ಮನೆ ಬಂದಿದ್ದಾರೆ, ಮೊಮ್ಮಗ ಮನೆ ಬಂದಿದ್ದಾರೆ. ಆ ಒಂದು ಸಂತೋಷದಲ್ಲಿ ಮನೆ ಮಂದಿ ಎಲ್ಲರೂ ಇದ್ದೀವಿ.
ಮಗು ನೋಡ್ತಾ.
ಈಗ ಮಗುವಿಗೆ ನಿಮ್ಮ ಸಂಪ್ರದಾಯದ ಪ್ರಕಾರ ಹೆಸರನ್ನ ಕರಿಬೇಕಾಗಿದ್ ಮೊದಲು ಯಾರು?
ಅವರ ಸೋದರತ್ತೆ ಅಂತ ಅಂದ್ರೆ ನನ್ನ ಮಗಳು. ಅವರು ಶಾಸ್ತ್ರ ಮಾಡಿದ್ದಾರೆ. ಅವರು ನಮ್ಮ ಸಹನಾರ ಅಣ್ಣ ಅವರ ತೊಟ್ಲ ಅದೆಲ್ಲ ತಗೊಂಡು ತರಬೇಕು, ಬಟ್ಟೆ ತರಬೇಕು, ಅದೆಲ್ಲ ತಂದಿದ್ದಾರೆ. ಅದ್ರ ಅಲ್ಲಿ ನಾಮಕರಣವನ್ನು ನನ್ನ ಮಗಳ ಅಂದರೆ ನನ್ನ ಮೊಮ್ಮಗನ ಅತ್ತೆ ಏನದಾರಲ್ಲ ಅವ್ರು ಮಾಡ್ಬೇಕಂತ ಹೇಳಿ ಆ ಥರ ಶಾಸ್ತ್ರ ಪ್ರಕಾರ ಸ್ವಾಮಿಗಳು ಹೇಳೋದಂಗೆಲ್ಲ ಮಾಡಿದ್ರು. ನಮ್ಮ ಮನೆಯಲ್ಲಿ ಅದೆಲ್ಲ ನಮ್ಮ ಹಿರಿಯರು ಹೇಳಿದ ಪ್ರಕಾರ ಮಾಡಿದ್ವಿ. ಒಂದು ರೀತಿ ಖುಷಿಯಾಗಿದ್ದೀವಿ, ಸಂತೋಷದಲ್ಲಿ ಇದ್ದೀವಿ. ಮೊಮ್ಮಗ ಬಂದ, ಸೊಸೆ ಬಂದ ಒಂದು ಇದರಲ್ಲಿ. ಆದರೆ ಅವರ ಭವಿಷ್ಯ ರೂಪಿಸ್ಕೊಳ್ಳೋದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಅದು ಎಲ್ಲರೂ ಸೇರಿ ನಾವು ಬೀಗರು, ನಾವು ಮತ್ತು ನೀವೆಲ್ಲ ಮಾಧ್ಯಮ ಸಹ ಸ್ನೇಹಿತರು ಎಲ್ಲರೂ ಮಾಡಲಿಕ್ಕೆ ಒಂದು ಆದಷ್ಟು ಇಲ್ಲಿವರೆಗೂ ನಮ್ಗೆ.